ಸುಶೀಲಾ, ಬಾರಕ್ಕ ಒಳಗೆ. ಅಯ್ಯಯ್ಯವ್ವ, ಇಲ್ಲಿದೆ ನಿನ್ನ ಅಡುಗೆ ಮನ್ಯಾಗ? ನಾನು ಹೊರಗಿನ ಕೂಗ ಕೂಗಾತೀನಿ ಸುಶೀಲಾ ಸುಶೀಲಾ ಅಂದ, ನಿನಗೆ ಎಲ್ಲಿಂದ ಕೇಳಿಸ್ಬೇಕು? ಇದು ಅಡುಗೆ ಮನೆ ನೋಡಿದ್ರೆ ನಿಮ್ದು ಗುಹೆ ಇದ್ದಂಗೆ ಒಳಗೈತವ. ಹೊರಗಿಂದ ಯಾರು ಕೂಗಿದ್ರು ಕೇಳಿಸೋದಿಲ್ಲ, ಬಿಡೋದಿಲ್ಲ. ಒಳಗೆ ಬಂದ ಮಾತಾಡ್ಸ್ಬೇಕು ನಿಮ್ಮನ್ನ. ತಗೋ ಇದು ಮುಂಜಾನೆ ಗಂಗಾ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಮಾಡಿದ್ಲೆ. ಆ ರೊಟ್ಟಿ ಏನು ತಂದಿಲ್ಲವ, ನೀವು ಮಾಡಿರ್ತೀರಂತ ಅದಕ್ಕೆ ಬಟ್ಲಾಗ ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ಹಾಕೊಂಡು ತಂದಿನಿ ನೋಡಿ. ನೀನು ಏನು ಮಾಡಿದ್ರು ಬಿಡ್ತೀನಲ್ಲ, ಅದಕ್ಕೆ ಬಿಟ್ಟು ತಿನ್ನಕ್ಕೆ ಮನಸ್ಸಾಗ್ಲಿಲ್ಲವ ನನಗೆ. ಕೊಟ್ಟು ಬರ್ತೀನಿ ತಡಿ ಅಂತ ಹಾಕೊಂಡು ಬಂದೀನಿ, ತಗೋ ಇದು. ಹೌದೇನಕ್ಕ? ಹ್ಞೂ, ಹೊರಗಿಂದ ಮಾತಾಡ್ಸಿದ್ರೆ ಏನೇನು ಕೇಳಿಸೋದಿಲ್ಲಕ್ಕ. ಅಡುಗೆ ಮನೆ ಇದು ಹಿಂದೈತೆ. ಏನಿಲ್ಲ, ನಮ್ಮ ಅತ್ತೆ ಕೂತ್ಕೊಂಡೈತೆ ನೋಡಿ, ಅಲ್ಲಿ ಬಂದು ಕೂಗಿದ್ರೆ ಗೊತ್ತಾಕೈತೆ. ಯಾರೋ ಕೂಗ್ದಂಗೆ ಆತ್ ನನಗೆ. ಇರು, ಈಗ ನೀರು ಕೊಟ್ಟು ಬರಕ್ಕೆ ಹೋಗಿನಲ್ಲ, ನೋಡಿದ್ರೆ ಆಕೈತಂತ ಬರ್ತಿದ್ನಿ, ಎದ್ರಿಗೆ ನೀನು ಬಂದಿ ನೋಡಿ. ಬನ್ನೀರಕ್ಕ, ನಮ್ಮ ಅತ್ತೆಗೆ ನೀರು ಕೊಟ್ಟು ಏನು ಪಲ್ಯ ರೊಟ್ಟಿ ಬೇಕಿನ್ ಕೇಳಿ ಬರ್ತೀನಿ. ಕುಂದ್ರಕ್ಕ, ಹೋಗುವಂತೆ ಅಪರೂಪಕ್ಕೆ ಬಂದಿದ್ದಿ, ಕುಂದ್ರ. ಹ್ಞೂ ಹ್ಞೂ ಆತು. ಹರೇ ರಾಮ್ ಕೃಷ್ಣ. ಅಡುಗೆ ಮನೆಗೆ ನಾವು ಒಂದಿಂತದ್ ಹೊಗೆ ಗುಡ್ ಮಾಡಿಸ್ಬೇಕವ. ನೋಡೋಣ ಅದು ಯಾವಾಗ ಮಾಡೋದಕ್ಕೈತೆ ಏನೋ. ಹೊಗೆ ಎಲ್ಲ ಮ್ಯಾಲ ಹೋಕೈತೆ, ಪಾತ್ರೆ ಸಾಮಾನುಗಳು ಧೂಳಾಗಲ್ಲ. 15 ದಿನಕ್ಕೊಂದ್ಸಲಿಕ್ಕೆ ಪಾಪ ನಮ್ಮ ಗಂಗಾ ಪಾತ್ರೆ ಸಾಮಾನುಗಳು ಎಲ್ಲ ತಿಕ್ ತಿಕ್ ಇಡ್ತಾಳಂತ, ಏನು ಗೊತ್ತಾಗಲ್ಲ ಅದು. ಇಲ್ಲ ಅಂದರೆ ಎಲ್ಲ ಕರ್ರ ಕಾಣ್ತಿದ್ವು. ಯಾಕೋ ಸಾಮಾನುಗಳು ಎಲ್ಲ ಮ್ಯಾಲೆ ಎತ್ತಿಟ್ಟಿದ್ದಾಳೆ ಏನೋ ಐಕಿ, ಒಂದು ಸ್ವಲ್ಪ ಅಷ್ಟೇ ಇಟ್ಕೊಂಡಿದ್ದಾಳೆ. ಕೆಲಸ ಎಲ್ಲ ಆದಂಗೈತೆ ಸುಶೀಲ ಅದು. ಪಾತ್ರೆ ತಿಕ್ಕಿದಾಳೆ, ರೊಟ್ಟಿ ಅದು ಇನ್ನೇನು ಅಡುಗೆ ಮಾಡ್ಕೊಂಡು ಹೊಲಗಿಲ್ಲಕ್ಕೆ ಹೋಗ್ತಾಳೆ ಏನೋ, ಇಷ್ಟು ಜಲ್ದಿ ಮುಗಿಸಿದಾಳಂದ್ರೆ. ಹ್ಞೂನಕ್ಕ, ಎಲ್ಲ ಕೆಲಸ ಆಗೈತೆ ನೋಡಿ. ಹೌದೇನು, ಜಲ್ದಿ ಮುಗ್ಸಿದಿ ಬೇಡವ, ಎಲ್ಲ ಹೊಲಕ್ಕೆ ಹೋಗಿಯ? ಇಷ್ಟು ಜಲ್ದಿ ಮುಗ್ಸಿದಿ, ಪಾತ್ರೆ ಗೀತ್ರೆ ಬಟ್ಟೆ ಎಲ್ಲ ಆಗಿದಾವ ನೀನು. ಎಲ್ಲ ಕೆಲಸ ಆಗೈತಕ್ಕ, ಇವತ್ತ ಲೇಟ್ ಆತ್ ನಂದು. ಹೇಳ್ಬೇಕಂದ್ರೆ ಹುಡುಗರು ಹೋಗೋಷ್ಟೊತ್ತಿಗೆ ಅಡಿಗೆ ಪಡಿಗೆ ಮಾಡಿ ಮುಗಿಸ್ಬಿಡ್ತಿದ್ನಿ. ಇವತ್ತು ಯಾಕೆ ಲೇಟ್ ಆತಂದ್ರೆ ಎರಡು ಪುಟ್ಟಿ ಬಟ್ಟೆ ನೆನೆ ಇಟ್ಟಿದ್ನಿ, ಅದನ್ನು ಹೊಕ್ಕೊಂಡು ಬಂದು ಕಂಡಾಪಟ್ಟಿ ರೊಟ್ಟಿ ಮಾಡಿ ಪಲ್ಯ ಮಾಡೋಷ್ಟೊತ್ತಿಗೆ ಅಂದ್ರೆ 11 ಗಂಟೆ ಆತು ನೋಡಿ ಟೈಮ್. ಅಡುಗೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಆಮ್ಯಾಗಿಂದ 12:30 1 ಗಂಟೆ ಹಂಗೆ ಹೋಗ್ತೀನಿ. ಮುಂಜಾನೆ ನಮ್ಮ ಮಾವರು ಅವರು ರೊಟ್ಟಿ ತಿಂದು ಅಷ್ಟೇ ಹೋದರು. ಮತ್ತು ಅಡುಗೆ ಆಗಿದ್ದಿಲ್ಲ, ಇಲ್ಲಾಂದ್ರೆ ಕೊಟ್ಟು ಕಳಿಸ್ಬಿಡ್ತಿದ್ನಿ. ನಾನು ಹೋಗಿ ಕೊಟ್ಟು ಬರ್ಬೇಕು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ಬೇಕಲ್ಲಕ್ಕ. ಮನ್ಯಾಗ ಯಾರು ಮಾಡ್ತಾರೆ ಇಲ್ಲಿ? ಮಾಡಿದ್ರೆ ನಾನೇ ಮಾಡ್ಬೇಕು. ಉಳ್ದವರು ಈ ಕಡೆ ಕಡ್ಡಿ ಈ ಕಡೆಗೆ ಅಲ್ಲಾಡ್ಸಿಡಲ್ಲ. ಹೇಳಿದ್ರೆ ಸಿಟ್ಟು ಬರ್ತೈತೆ. ಏನು ಮಾಡೋದು, ಕೈ ಕಾಲು ಗಟ್ಟಿ ಇದ್ದ ಹಿಂಗೆ ಮಾಡ್ತಾರೆ. ಇನ್ನು ಆಮ್ಯಾಗಿಂದ ಏನೇನೈತೆ ಏನು. ಹೋಗ್ಲಿ ಬಿಡವ, ಕಾಗೆ ಮುದ್ಕಿದ್ ಕಿವಿ ಹಂಗ ನೆಟ್ಟಗಾಗ್ತಾವ. ಅಯ್ಯ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡಕ್ಕ. ಆ ಕಡೆ ನಾವು ಸಾಕಾಗ್ಬಿಟ್ಟೈತಿ. ಆ ರೊಟ್ಟಿ ಒಂದು ಸ್ವಲ್ಪ ಮಾಡೋದು ಲೇಟ್ ಆಯ್ತು, ಹೋಗಿ ತಗೊಳ್ರಿ ಅತ್ತೆ ಅಂತ ಕೊಟ್ರೆ ಆ ಕಡೆ ಮುಖ ಮಾಡಿ ಹ್ಞೂ ಅಲ್ಲಿಟ್ಟು ಹೋಗಂತ. ಮತ್ತು ನಂಗೆ ಸಿಟ್ಟು ಬರಲ್ಲ. ಇವ್ರು ಹಿಂಗೆ ಮಾಡ್ತಾರೆ, ಮತ್ತು ನಾವು ಅವ್ರು ಎಷ್ಟು ಇದು ಮಾಡಿದ್ರು ಹೋಗೋಗಿ ಮಾತಾಡ್ಸ್ಬೇಕು ಮ್ಯಾಲೆ ಬಿದ್ದು. ನಾನು ಒಳಗೆ ಬರತ್ತಿದ್ನಲ್ಲ, ಒಂದು ಮಾತಾದ್ರೆ ಸುಶೀಲಾ ಒಳಗಿದ್ದಾಳೆ ಹೋಗವ ಗಿರಿಜಾ ಅಂತ ಮಾತಾಡ್ಸ್ಬೇಕು. ನಾನೇನು ಮಾಡಿದೆ ಆಕಿಗೆ? ಆ ಕಡೆ ಮುಕ್ಕಳಿ ಮಾಡ್ಕೊಂಡು ತಿರ್ಕೊಂಡು ಏನು ಮಾಡ್ತಿದ್ಲು? ರೊಟ್ಟಿ ತಿನ್ನತ್ತಿದ್ಲ ಆಕಿ? ಅಯ್ಯ, ಕಾಯಿಗೆ ಮುದ್ಕಿ ಹೋದಂದೆ ನಾನೇನು ಆಕಿ ಕೈಯಾಗಿಂದ ರೊಟ್ಟಿ ಇಸ್ಕೊಂಡು ತಿಂತಿದ್ನಿ.
ಹೌದೇನು ನೋಡಿ ಎಂಥ ಬುದ್ಧಿ ಐತೆ. ನಾನು ರೊಟ್ಟಿ ಕೊಟ್ಟು ಬರಕ್ಕೆ ಹೋದಾಗ ಕುರ್ಚಿ ಮೇಲೆ ಕುತ್ಕೊಂಡಿತ್ತು. ಅದೆಷ್ಟು ಜಲ್ದಿ ಬಂದು ಕ್ವಾಟೆ ಮೇಲೆ ಕುತ್ಕೊಂಡು ಆ ಕಡೆ ತಿರ್ಕೊಂಡು ಕುತ್ಕೊಂಡೈತೆ. ನೀನೇನು ಕೈಯಾಗಿಂದ ರೊಟ್ಟಿ ಇಸ್ಕೊಂಡು ತಿಂತಿದ್ದೆ. ಎಷ್ಟು ಕೆಟ್ಟ ಚಳಿ ಐತೆ ನೋಡಕ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಅಂತ ಚಳಿ ಐಕಿನ. ಮತ್ತೆ ಈಗ ಮಗಳ ಮನೆಗೆ ಹೋಗ್ಬೇಕಲ್ಲಕ್ಕ, ಅದಕ್ಕೆ ಇಷ್ಟು ನಾಟಕ ಮಾಡಿ ಜಗಳ ಆಡಿ ಹೋದ್ರೆ ಕಳಿಸ್ತಾರೆ. ಹಂಗ ಹೋದ್ರೆ ಯಾಕೆ ಹೋಗತಿ ಏನಂತ ಕೇಳ್ತಾರಲ್ಲ. ಜಗಳ ಆಡಿದ್ರೆ ಬಿಡು, ಜಗಳ ಆಡೈತೆ, ಒಂದೆರಡು ದಿನ ಇದು ಬರಕ್ಕೆ ಹೋಗತೈತೆ ಅಂತ ಮಗ ಅನ್ಕೋತಾನೆ. ಅದಕ್ಕೆ ಅಷ್ಟು ನಾಟಕ ಮಾಡತೈತದ. ಹೋದ್ರೆ ಹೋಗ್ಲಿ ಬಿಡಕ್ಕ, ನಮ್ಮ ಮನ್ಯಾಗಿದ್ದ ರಾಮಾಯಣ ಮಹಾಭಾರತ ಯಾವಾಗಲೂ ಇದ್ದಿದ್ದೆ. ಪಾಪ ನೀನು ಅಪರೂಪಕ್ಕೆ ಬಂದಿದ್ದಿ, ಇವೆಲ್ಲ ಮಾತಾಡಿ ಯಾಕೆ ಇದು ಮಾಡ್ಬೇಕು? ಇವತ್ತು ನಮ್ಮ ಮನ್ಯಾಗ ರೊಟ್ಟಿ ತಿನ್ಬೇಕು ನೋಡಿ ನೀನು. ಹೆಂಗೋ ನಾನು ಈಗ ಒಬ್ಬಾಕಿ ತಿಂತಿದ್ದೆ, ಬೇಸರ ಆಗ್ತಿತ್ತು. ನೀನು ಬಂದಿದ್ದು ಚಲೋ ಆತ ಕಡೆಗೆ. ಇವತ್ತು ಬೇಡವ ಸುಶೀಲ, ಇನ್ನೊಂದಿನ ಬರ್ತೇನಂತ ತಗೋ. ನಿಮ್ಮ ಕಾಗೆ ಮುದ್ಕಿ ಊರಿಗೆ ಹೋಗ್ತೈತೆ ನೋಡಿ, ಅವತ್ತು ಕರಿಬೇಕಿದ್ರೆ ಹಿತ್ಲಾಗಿಂದ ಸೊಪ್ಪು ಕಿತ್ಕೊಂಡು ಬಂದು ಇಲ್ಲ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಂಡು ತಿನ್ನೋಣಂತ. ನೀನು ತಿನ್ ರೊಟ್ಟಿ, ರೊಟ್ಟಿ ತಿಂದು ಅಡುಗೆ ಅಡುಗೆ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬೇಕನ್ನತಿ. ಅಡುಗೆ ಮಾಡ್ಕೊಂಡು ಹೋಗು. ಇನ್ನೂ ಹೊಟ್ಟೆ ಹಸ್ತಿಲ್ಲ ನನಗೂ, ರೊಟ್ಟಿ ತಿನ್ನೋಣ ಬರ್ರಿ ಅಂತ ಅನ್ಲು ಗಂಗ. ಬ್ಯಾಡ ತಡಿಯವ, ಕೊಟ್ಟು ಬರ್ತೇನಂತ ಈ ಕಡೆಗೆ ಬನ್ನಿ ನೋಡಿ. ಆಕಿನೂ ಮತ್ತೆ ನನಗೂ ಹೊಟ್ಟೆ ಹಸ್ತಿಲ್ಲ, ನೀವು ಬರ್ರಿ ಹೋಗ್ರಿ ಇಬ್ರು ಸೇರ್ಕೊಂಡು ತಿನ್ನೋಣಂತ ಅಂದಿದ್ದಾಳೆ. ಅದಕ್ಕೆ ಈ ಬಟ್ಲಾಗಿನ ಸೊಪ್ಪಿನ ಪಲ್ಯ ಬ್ಯಾರೆದ್ರಾಗ ಹಾಕೊಂಡು ಏನು ಪಲ್ಯ ಮಾಡಿದೆ ಅದನ್ನ ಸ್ವಲ್ಪ ಕೊಡವ, ಹೋಗ್ತೀನಿ ನಾನು. ಹೋಗಿರ್ಜಾಕ, ನನಗೂ ಬೇಸರ ಆಗ್ತೈತೆ ನೋಡಿ ಹಿಂಗೆ ಮಾಡಿದ್ರೆ. ಬರೋದ ಅಪರೂಪ ಅಂತದ್ರಲ್ಲಿ ರೊಟ್ಟಿ ತಿನ್ನೋಣಕ ಅಂದ್ರೆ ಹೋಗ್ತೀನಿ ಹೋಗ್ತೀನಿ ಅನ್ನತಿ. ನಿಮ್ಮ ಮನೆಗೆ ಬಂದ್ರೆ ಏನಾದ್ರೂ ಒಂದು ಮಾಡ್ಕೊಡ್ತಿ, ಹಂಗ ಕಳ್ಸೋದೇ ಇಲ್ಲ ನೀನು. ನಮ್ಮ ಮನೆಗೆ ಬಂದ್ರೆ ಕೊಡಾಕ ಬಂದ್ರೆ ಹಿಂಗಂದು ಹೋಕ್ಕಿ. ಆತ ತಗೋ, ನಾವು ಇನ್ನು ಮುಂದೆ ಬರಲ್ಲವ. ಅಯ್ಯಯ್ಯವ್ವ, ಬೇಸರ ಮಾಡ್ಕೋಬೇಡವ ಸುಶೀಲ. ಎದಕ್ಕೆ ಹೇಳತ್ತೀನಂದ್ರೆ ಈಗ ನಾವು ರೊಟ್ಟಿ ತಿನ್ಕೊಂತ ಮಾತಾಡ್ಕೊಂತ ಇಲ್ಲ ಕುತ್ಕೊಂಡ್ರೆ ಟೈಮ್ ಆಗಿಬಿಡ್ತೈತೆ. ಮತ್ತು ನೀನು ಯಾವಾಗ ಅಡುಗೆ ಮಾಡ್ಕೊಂಡು ಯಾವಾಗ ಹೊಲಕ್ಕೆ ಹೋಗಾಕಿ? ಅದಕ್ಕೆ ಅದ ಪಲ್ಯ ಅದ ಅಕ್ಕಿ ರೊಟ್ಟಿ ಇಲ್ಲಿ ತಿನ್ನೋದೇನು ಮನ್ಯಾಗ ತಿಂತೀನಿ, ಅದಕ್ಕೆ ಪಲ್ಯ ಹಾಕೊಡು ಅನ್ನತ್ತೀನಲ್ಲ. ತಡಿಯಕ್ಕ, ಇದು ರೊಟ್ಟಿ ತಿರುಗಿಸಾಕ್ತೀನಿ, ಮಾತಾಡ್ಕೊಂತ ಮರ್ತಾ ಬಿಟ್ಟಿನಿ ನೋಡಿ. <laughs> ಅದಕ್ಕೆ ಹೇಳತ್ತೀನಿ ನೀನು. ಅಯ್ಯೋ, ಎಷ್ಟೊತ್ತಕ್ಕೆ ತಗೊಳಕ ಅಡುಗೆ ಮಾಡ್ಕೊಂಡು ಹೊಲಕ್ಕೆ ಹೋಗೋದು, ನಾನೇನು ಬಡ ಬಡ ಮಾಡಿ ಮುಗಿಸ್ಬಿಡ್ತೀನಿ. ಈ ಹೊರಗಿನ ಕೆಲಸನ ನೋಡಿ ನಂಗೆ ಲೇಟ್ ಆಗೋದು. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಇವಾಗ ಸ್ವಲ್ಪ ಲೇಟ್ ಆಗಿಬಿಡ್ತಾವೆ. ಅಡುಗೆ ಮನೆಗಿಂದ ಈಗ ರೊಟ್ಟಿ ಹಂಚಿಳಿಸಿ ಬೇಳೆ ಕುದಿಯಕ್ಕೆ ಇಟ್ಬಿಡ್ತೀನಿ. ನಾವು ರೊಟ್ಟಿ ತಿನ್ನೋ ಮಟ್ಟ ಬೇಳೆ ಕುದಿತಾವು. ತಿಂದಾದ್ಮೇಲೆ ಬೇಳೆ ಕುದಿಸಿರೋ ಇಳಿಸಿ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನನೂ ಆಕ್ಕೈತೆ. ಆಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ರೆ ಅಡುಗೆ ಆಗ ಬಿಡ್ತೆ. ಒಂದು ಸ್ವಲ್ಪ ನೆಂಚ್ಕೊಳಕ್ಕೆ ಹಪ್ಪಳ ಗಿಪ್ಪಳ ಸುಟ್ಕೊಂಡು ಉಪ್ಪಿನಕಾಯಿ ಐತೆ, ಹೇಳೋದ ಮರ್ತೀನಿ ನೋಡಕ. ಉಪ್ಪಿನಕಾಯಿ ಹಾಕಿನಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ. ಅದ್ರಾಗೇನು ಉಪ್ಪು ಬೆಲ್ಲ ಏನು ಕಡಿಮೆ ಆಗೈತೆ ನೋಡಕ ಕೊಡ್ತೀನಿ, ತಿನ್ ನೋಡು. ಹೌದೇನು? ಹ್ಞೂ ಹ್ಞೂ, ಅದು ಯಾವಾಗ ಹಾಕ್ದೇವ ಕೊಡು ನೋಡೋಣ, ಏನು ಕಡಿಮೆ ಆಗೈತೆ ಅನ್ನೋದು ಹೇಳ್ತೀನಿ. ಈಗ ಹಾಕಿನೂ ಒಂದು 15 ದಿನ. ಹ್ಞೂ ಅಕ್ಕ, 15 ದಿನ ಆಗೈತೆ ನೋಡಿ. ಬೆಲ್ಲ ಎಲ್ಲ ಕರಗಿ ಭಾಳ ರುಚಿ ಆತತೈತದ. ನಮಗೇನು ಅನ್ಸತ್ತಿಲ್ಲ, ನಮ್ಮ ಅತ್ತೆಗ ಎಲ್ಲ ಕಡಿಮೆ ಬಿದ್ದಿರೋದು. ಬೆಲ್ಲ ಕಡಿಮೆ ಬಂದೈತೆ, ಇನ್ನು ಸ್ವಲ್ಪ ಬೆಲ್ಲ ಹಾಕ್ರಿ, ಕೈ ಕೈ ಅನ್ಸತೈತೆ, ತಿನ್ನಕ್ಕಾಗತ್ತಿಲ್ಲ, ಬಾಯಾಗಿಡಕ್ಕಾಗತ್ತಿಲ್ಲ ಅಂತ ವಟ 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 ಚಾಲು ಮಾಡ್ಕೊಂಡ್ಬಿಟ್ಟೈತೆ. ನಮ್ಮ ಮನೆಯವರು ಭಾಳ ರುಚಿ ಆಗೈತೆ ಸುಶೀಲ ಉಪ್ಪಿನಕಾಯಿ ಈ ಸತಿ ಮಾಡಿರೋದು. ಊಟ ಮಾಡೋಗ್ಲೆಲ್ಲ ಒಂದು ಎರಡೆರಡು ಮೂರು ಮೂರು ಹಾಕೊಂಡು ತಿನ್ನತ್ತಾರ ಅವ್ರು. ನಮ್ಮ ಮಾವನೂ ಅಷ್ಟ ಭಾಳ ರುಚಿ ಆಗೈತೆ ಅನ್ನತ್ತಾರ. ನಮ್ಮ ಅತ್ತೆಗ ಯಾಕೋ ರುಚಿ ಆತದಿಲ್ಲ, ಅದಕ್ಕೆ ತಿನ್ ನೋಡಕ, ನಿಂಗಾದ್ರ ಗೊತ್ತಾಕೈತಿ, ನೀನು ಉಪ್ಪಿನಕಾಯಿ ಎಲ್ಲ ಹಾಕಿ ಗೊತ್ತಿರಾಕಿ, ತಿನ್ ನೋಡು, ಗೊತ್ತಾಕೈತೆ, ಒಂದ್ ಸ್ವಲ್ಪ ತಗೊಂಡೋಗುವಂತೆ. ಹ್ಞೂ ಹ್ಞೂ ಆತ್ ತಗೋ, ತಿನ್ ನೋಡ್ತೀನಂತ. ಹ್ಞೂ ಆತಿರಕ್ಕ, ರೊಟ್ಟಿ ಹಂಚಿಳಿಸಿ ಬೇಳೆ ಕುದಿಯಕ್ಕೆ ಇಡ್ತೀನಿ, ತಟ್ಟೆ ಮಾಡ್ತೀನಿ ನೋಡು. ಇಲ್ಲ ರೊಟ್ಟಿ ತಿನ್ನೋಣಂತೆ, ಆಮೇಲೆ ಬೇಕಿದ್ರೆ ಹೋಗ್ತೀನಿ ನೀನು. ರೊಟ್ಟಿ ಇನ್ನೂ ಭಾಳ ಇದಾವ. ಈಗ ನಾವು ತಿಂದ್ರು ಮಧ್ಯಾಹ್ನಕ್ಕೂ ಒಂದು ನಾಲ್ಕೈದು ರೊಟ್ಟಿ ಉಳಿತಾವ ನಮ್ಮ. ಬ್ಯಾಡ ಅಂದ್ರು ನೀನೇನು ಕೇಳ್ತಿ ಈಗ? ಆತ ತಗೊಳವ, ತಟ್ಟೆ ಮಾಡಿ. ಭಾಳ ಬೇಡ ನೋಡು ನನಗೆ, ಒಂದು ಒಂದು ರೊಟ್ಟಿ ಹಾಕಿ ಒಂದಿಷ್ಟ ಇಷ್ಟು ಪಲ್ಯ ಹಾಕಿ ಸಾಕು. ಆತದಕ್ಕ, ಎಷ್ಟಾದ್ರೂ ತಿನ್ನಿನ್, ರೊಟ್ಟಿ ತಿಂತೀನಿ ಅಂದೆ ಅಲ್ಲ, ಅಷ್ಟೇ ಸಾಕು ನನಗೆ. ಕೈ ತೊಳ್ಕೊಳಕ ನಾನು ಇದು ಬೇಳೆ ಕುದಿಯಾಕಿಟ್ಟು ತಟ್ಟೆ ಮಾಡ್ತೀನಂತ ಇಬ್ಬರಿಗೂ. ಒಂದು ರೊಟ್ಟಿ ಹಾಕಿ ಒಂದು ಸ್ವಲ್ಪ ಪಲ್ಯ ಹಾಕೊಡಂತಂದ್ರೆ ಕಂಡಾಪಟ್ಟಿ ಪಲ್ಯ ಹಾಕೊಟ್ಟು ಎರಡು ರೊಟ್ಟಿ ಹಾಕೊಟ್ಟೆ ನೋಡು. ಮನೆಗೆ ಹೋಗಿ ತಿಂತಿದ್ನಿ, ತಗೋ ಇದ್ರಾಗ ಪಲ್ಯ ಇಷ್ಟಕೊಂಡ್ ಬೇಡವ ನನಗೆ. ಎಷ್ಟಾಯ್ತದ ಪಲ್ಯ ತಿನ್ನಕ? ಬಟ್ಟಲ್ದಾಗ ಹಾಕಿನಲ್ಲ, ಅದಕ್ಕೆ ಭಾಳ ಕಾಣತೈತೆ. ಮತ್ತು ತಟ್ಟೆಗ ಹಾಕ್ತಿದ್ನಿ, ಮತ್ತು ಅದು ರಸ ಎಲ್ಲ ರೊಟ್ಟಿ ಅಡಿಗೆ ಹೋಗ್ತೈತೆ ಅಂತ ಹಂಗೆ ಹಾಕೊಟ್ಟಿನಿ ತಿನ್ನಕ. ಎರಡು ರೊಟ್ಟಿನ ಭಾಳ ಅದು ಅವು ನಿನ್ಗೆ. ಭಾಳೇನಾಗಿಲ್ಲ, ತಿಂತೀನಿ ಬಿಡು. ನಾನು ದಿನ 3 ರೊಟ್ಟಿ ತಿಂತೀನಿ. ನಿಮ್ಗೆ ಬೇಕಲ್ಲ ಮತ್ತು ಮಧ್ಯಾಹ್ನಕ್ಕೆ ಆಗೆ ಮುದ್ಕಿಗೆ ರೊಟ್ಟಿ ಗಿಟ್ಟಿ ಬೇಕಂತಂದ್ರೆ ಅದಕ್ಕೆ ಆಕಿಗೆ ಬೇಕಿದ್ರೆ ಉಳಿಸು, ನಾನು ಒಂದು ರೊಟ್ಟಿ ತಿಂತೀನಿ. ಹ್ಞೂ ಹ್ಞೂ ತಿನ್ನಲಕ್ಕ, ಮುಂಜಾನೆ ಅಷ್ಟೇ ಬಿಸಿ ಬಿಸಿ ರೊಟ್ಟಿ ಇರ್ತಾವ ನೋಡು, ಆವಾಗಷ್ಟೇ ತಿಂತೈತೆ. ಮತ್ತು ಅವು ತಣ್ಣಗಾದ್ರೆ ಮತ್ತೆ ತಿನ್ನಕ್ಕೆ ಹೋಗಲ್ಲ, ಬಿಸಿ ಮಾಡ್ಕೊಡ್ತೀನಂದ್ರೆ ತಿನ್ನಲ್ಲ ಅದು. ಹ್ಞೂ ಹ್ಞೂ ಹೌದೇನು ನೋಡವ ಹೆಂಗೈತೆ. ನಾವು ಹಂಗಲ್ಲ ನೋಡು, 2 ದಿನದ 3 ದಿನದ ರೊಟ್ಟಿ ಇದ್ರು ಅದನ್ನು ಬಿಸಿ ಮಾಡಿ ಅದು ಕಡುಕ್ಲು ರೊಟ್ಟಿ ಆಗಲಿ, ಅದ್ರಾಗ ಒಂದು ಸ್ವಲ್ಪ ಉಪ್ಪು ಖಾರ ಒಳ್ಳೆನೆ ಬಿಟ್ಕೊಂಡು ತಿಂತಿರೋದ. ಹ್ಞೂನಕ್ಕ, ನಾನು ಹಂಗ ಮಾಡ್ತೀನಿ. ಬೇಕಂತ ರೊಟ್ಟಿ ಹಂಚ್ ಮ್ಯಾಗ ಬಿಟ್ಟಿರ್ತೀನಿ ನಾನು, ಕಡಕ್ಲು ರೊಟ್ಟಿ ತಿನ್ಬೇಕಂತ. ಹ್ಞೂನವ್ವ, ನಾವು ಹಂಗ ಮಾಡ್ತೀವಿ. ರಾತ್ರಿಗೆ ತಂಗಳ ಪಂಗಳ ಉಳಿದ್ರ ಬಿಸಾಡಕ್ ಹೋಗೋದಿಲ್ಲ ನೋಡು. ಅನ್ನ ಉಳಿದ್ರ ಅದನ್ನ ನೀರ್ ಹಾಕಿ ಕುದಿಸ್ಬಿಟ್ಟು ಅಕ್ಕಿ ಹಿಟ್ಟು ಹಾಕಿ ತಿರುಗಿಸಿದ್ರೆ ಆತು, ಬಿಸಿ ಬಿಸಿ ರೊಟ್ಟಿ ಆಗ್ತಾವ, ಅದನ್ನ ತಿನ್ಬೋದು. ಅದಕ್ಕೆ ಹಿರಿಯರು ಯಾಕೆ ಹೇಳಿದಾರೆ ಹೇಳು, ತಟ್ಟೆಗೆ ಅನ್ನ ಬಿಡ್ಬೇಡ್ರಿ ಅಂತ. ಅನ್ನದ ಬೆಲೆ ಹೊಟ್ಟೆ ಹಸ್ದವ್ರಿಗೆ ಅಷ್ಟ ಗೊತ್ತಿರ್ತೈತೆ. ಹ್ಞೂ ಖರೆ ಅಕ್ಕ, ನೀನು ಹೇಳೋದು, ಹೊಟ್ಟೆ ಹಸ್ದವ್ರಿಗೆ ಅಷ್ಟ ಅನ್ನದ ಬೆಲೆ ಗೊತ್ತಿರ್ತೈತೆ. ಮೂರೊತ್ತು ಕುಂತು ಈಗ ನಮ್ಮ ಅತ್ತೆ ಹೆಂಗೆ ಬಿಸಿ ಬಿಸಿದ್ ಕುಂತು ತಿನ್ನೋರಿಗೆ ಏನು ಗೊತ್ತಿರ್ತೈತೆ? ತಂಗಳದೆಲ್ಲಿ ಅದು 10 ಗಂಟೆಗೆ ರೊಟ್ಟಿ ಮಾಡಿದ್ರು, ಈಗ ನೀನು 12 ಗಂಟೆ ಕೊಟ್ಟರು ಅದು ತಂಗಳದ ರೊಟ್ಟಿನ ಇಸ್ಕೊಳ್ಳೋದಿಲ್ಲ ನೋಡಿ. ಏನು ಮಾಡಿದ್ರು ಬಿಸಿ ಬಿಸಿದ ಅವಾಗಿಂದ ಅವಾಗ ಭಾಗವಾಟ್ ಮಾಡಿ ಬಡದ್ ಕೊಡ್ಬೇಕು ರೊಟ್ಟಿ. ಗಿರಿಜಾಕ, ನೀನು ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ತಗೋ. ಹ್ಞೂ ಹ್ಞೂ ತಗೋತೀನಿ ತಗೋ, ನಾನು ತಿನ್ನಿನ್. ಒಂದು ಸ್ವಲ್ಪ ಕಾಗೆ ಮುದುಕಿಗೆ ಸೊಪ್ಪು ಹಾಕಿ ಬರ್ಬೇಕಿತ್ತು, ತಿಂತಿತ್ತೇನು. ಹ್ಞೂ ಬ್ಯಾಡ್ ಬಿಡವ, ಖಾರ ಆಗೈತೇನೋ ಅದು. ಹುಡುಗರು ಮುಂಜಾನೆ ಹೈಗೊಟ್ಕೊಂಡು ಹೋಗಿದ್ದಾರೆ, ಸಕ್ಕರೆ ಹಾಕಿ ಕಳ್ಸಿನ ಬಾಯಾಗ, ಅಷ್ಟು ಖಾರ ಆಗೈತೇನೋ ಅದು. ನಾನು ತಿಂದು ನೋಡಿಲ್ಲ, ಈಗ ತಿಂದು ನೋಡ್ಬೇಕು ನೋಡಿ. ಈ ಹೇಳಿನ ಗಂಗಾಗ ಮುಂಜಾನೆ ಎರಡ ಎರಡು ಮೆಣಸಿನ್ಕಾಯಿ ಹಾಕಂತ ಅಂದೀನಿ. ಭಾಳ ಖಾರ ಇದಾವೆ ಮೆಣಸಿನ್ಕಾಯಿ, ಒಂದು ಹಾಕಿದ್ರೆ ಸಾಕು ನೋಡಿ ಹಂಗ ಪಲ್ಯಾಗ ಅಷ್ಟು ಖಾರ ಇದಾವೆ. ಒಂದು ಹೆಚ್ಚಿಗೆ ಹಾಕ್ತೀನಿ ತಗೊಳ್ರಿ ಅತ್ತೆ, ಏನಾಗಲ್ಲ ಖಾರ ಅಂತ ಹಾಕಿದಾಳೆ. ನೋಡಿದ್ರೆ ಖಾರ ಆದಂಗೆ ಆಗೈತದ. ಏನು ಹುಡುಗರಿಗೆ ಖಾರ ಆತೈತೈತೆ ಏನವ. ಹ್ಞೂ ತಿಂದು ನೋಡು. ಇಲ್ಲಕ್ಕ, ಅಷ್ಟೇನು ಖಾರ ಆಗಿಲ್ಲ, ಒಂದು ಸ್ವಲ್ಪ ಖಾರ ಆದಂಗೆ ಆಗೈತೆ. ಖಾರ ಆಗಿಲ್ಲ ಅನ್ನತ್ತೆ, ಮತ್ತೆ ಯಾಕೆ ಹೈಗುಟ್ಟತಿ? ನೀರು ಕುಡಿ. ಮೆಣಸಿನ್ಕಾಯಿ ಇತ್ತ ಏನೋ ಅಕ್ಕ, ಅದಕ್ಕೆ ಖಾರ ಆಗತೈತಿ. ಇರು ನೀರು ಕುಡಿತೀನಿ. ಅಷ್ಟೇನು ಖಾರ ಅನ್ಸತ್ತಿಲ್ಲ ತಗೋ, ಇಷ್ಟು ಇರ್ಬೇಕು.
ನೀನು ತಿನ್ನಕ ನಮ್ಮ ಪಲ್ಯ ಹೆಂಗಾಗೈತೆ ನೋಡು. ನಿನ್ನಷ್ಟೇನು ರುಚಿ ಮಾಡಕ್ ಬರೋದಿಲ್ಲ ನನಗೆ. ಹಂಗ ಉಪ್ಪು ಖಾರ ಮತ್ತೊಂದು ಸ್ವಲ್ಪ ಹುಳಿ ಹಾಕಿ ಮಾಡೀನಿ, ತಿನ್ ನೋಡಕ. ಹ್ಞೂ ಹ್ಞೂ ತಿನ್ ನೋಡ್ತೀನಿ ತಡಿಯವ. ನಿನ್ನ ಪಲ್ಯ ರುಚಿ ಆಗಲ್ಲ ಯಾರು ಹೇಳಿದ್ರು? ಏ ನಾ ಒಂದಿಲ್ಲ ಅಂದ್ರು ಹೆಂಗೋ ಹಾಕಿ ಮಾಡಿ ನಡಿ ಅಂದ್ಬಿಡ್ತೀವಿ, ನೀನು ಹಂಗಲ್ಲ. ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಟೊಮೆಟೊ, ಏನದು ಗರಂ ಮಸಾಲ, ಅದು ಇದು ಏನೇನೋ ಹಾಕಿ ಮಾಡ್ತೀಯವ, ರುಚಿ ಆಗ್ತೈತವ. ಎಷ್ಟು ಸತಿ ತಿಂದಿಲ್ಲ ನಾನು ನಿನ್ನ ಪಲ್ಯ. ಹ್ಞೂ ಅದೆಲ್ಲ ಗರಂ ಮಸಾಲ ಅದು ಹಾಕಿ ಮಾಡ್ತೀನಿ ಬಿಡು ನಾನು, ರುಚಿ ಆಗ್ತಾವ. ಆದ್ರೆ ನಿನ್ನಷ್ಟು ಆಗಲ್ಲಕ್ಕ. ಅದೇನು ಕೈಯಾಗ ಜಾದು ಐತೋ ಏನೋ ನಿನ್ಗೆ ಗೊತ್ತಿಲ್ಲ. ಏನು ಹಾಕದೇ ಇದ್ರು ರುಚಿ ಆಗ್ತಾವ ನೀನು ಸಾರು ಪಲ್ಯ. ಅದಕ್ಕ ಮತ್ತೆ ಸಾರು ಕೊಡಕ ಪಲ್ಯ ಕೊಡಕ ಅಂತ ಅಷ್ಟು ಸತಿ ಬರೋದು ನಾನು. ಚಲೋ ಆಗತ್ತವಳ ಪಲ್ಯ. ಚಲೋ ಮಾಡಲ್ಲ ಮಾಡಲ್ಲ ಅನ್ನತ್ತೆ. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಆಗೈತೆ ನೋಡು, ಭಾಳ ರುಚಿ ಆಗೈತೆ. ಖರೇನ ಏನಕ್ಕ, ನಾನು ಅರ್ಜೆಂಟ್ಲೆ ಮಾಡಿದ್ದು ಹೆಂಗೆ ಹೆಂಗಾಗೈತೆ ಏನೋ ಅತ್ತೆ ಸರಿಯಾಗಿ ಬೈಕೋತೆ ಅಂತ ಅನ್ಕೊಂಡಿದ್ನಿ. ಈಗ ನಿನ್ನ ಬಾಯಲ್ಲಿ ಕೇಳಿ ಒಂದು ಸ್ವಲ್ಪ ಸಮಾಧಾನ ಆತ್ ನೋಡಕ್ಕ ನನಗೆ. ಅರ್ಜೆಂಟ್ಲೆ ಮತ್ತು ಬಟ್ಟೆ ಹಾಕೊಂಡು ಬಂದು ಅದು ಹೆಂಗೆ ಉಪ್ಪು ಖಾರ ಹುಳಿ ಹಾಕಿ ಒಗ್ಗರಣೆ ಕೊಟ್ನಿ ಅನ್ನೋದ ಗೊತ್ತಿಲ್ಲ. ಲೇಟ್ ಬೇರೆ ಆಗಿತ್ತು, ಮತ್ತು ಇದು ಸಿಡುಕ್ ಮೂತಿ ಮಾಡ್ಕೊಂಡು ಕುತ್ಕೊಂಡಿತ್ತು. ಅದಕ್ಕೆ ಬಿಸಿ ಮಾಡಿ ಆಗಿದ್ದ ಹೋಗಿ ತಟ್ಟೆಗೆ ಹಾಕೊಂಡು ಕೊಟ್ಟಿನಿ ನೋಡಕ್ಕ. ಆದ್ರೂ ತಗೊಳ್ರಿ ಅತ್ತೆ ಅಂತಂದ್ರೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಸಿಲ್ಲ. ಹಿಂಗಾದ್ರೂ ನೋಡು ಬೇಜಾರಾಗ್ತೈತೆ. ಸಿಕ್ಕಿದ್ರೆ ನಿನ್ನಂಥ ಅತ್ತೆ ಸಿಗ್ಬೇಕು ನೋಡಕ್ಕ. ಈ ಮುಂದಿನ ಜನ್ಮ ಅಂತಿದ್ರೆ ನಾನು ದೇವ್ರ ಹತ್ರ ಕಾದ ಬೇಡ್ಕೊಳ್ಳೋದು, ನಿನ್ನಂಥ ಅತ್ತೆ ಸಿಗ್ಬೇಕು ನನಗೆ. ಹ್ಞೂ ಕರೆನ ಹೇಳತ್ತೀನಿ, ಭಾಳ ರುಚಿ ಆಗೈತೆ. ಹ್ಞೂ ಆತ್ ತಗೊಳವ, ಮುಂದಿನ ಜನ್ಮ ಅಂತಿದ್ರೆ ನಿನಗೆ ನನ್ನಂಥ ಅತ್ತೆನ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ನಾನು. ಆದ್ರೆ ಈಗ ಬೇಸರ ಮಾಡ್ಕೊಂಡು ರೊಟ್ಟಿ ಅದು ತಿನ್ನಕ್ಕೆ ಹೋಗ್ಬೇಡ, ಹೊಟ್ಟೆಗೆ ಹತ್ತಲ್ಲ ಅದು. ಈ ಕಷ್ಟ ಏನು ಹಿಂಗೆ ಇರಲ್ಲ ತಗೋ. ಆ ಮುದುಕೇನು ಇನ್ನೊಂದು 100 ವರ್ಷ ಬದುಕ್ತೈತೆ, ತಿನ್ನು ಸುಮ್ಮನೆ. ಅವ್ರು ಇನ್ನೂ 100 ವರ್ಷ ಬದುಕಿದ್ರು ನನಗೇನು ಅಭ್ಯಂತರ ಇಲ್ಲಕ್ಕ. ಆದ್ರೆ ಎಲ್ಲರ ಜೋಡಿ ಖುಷಿ ಖುಷಿಯಾಗಿ ಮಾತಾಡ್ಕೊಂತ ಈಗ ನೋಡಿ ನೀನು ಬಂದೆ, ಏನು ಗಿರಿಜಾಕ ಆರಾಮದಿ ಅಂತಂದ ಒಂದು ಮಾತು ಮಾತಾಡಿದ್ರೆ ಎಷ್ಟು ಖುಷಿ ಆಕೈತೆ ಹೇಳಿ ನಿನ್ಗೆ. ಹಿಂಗಿರ್ಬೇಕು. ಹಿಂಗಿದ್ರೆ ನಾನು ಇನ್ನೂ 100 ವರ್ಷ ಬದುಕಿದ್ರು ನಾನು ನನ್ನ ಕಷ್ಟ ಎಷ್ಟಾದ್ರೆ ಇರಲಿ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ ನಾನು. ಮಾತಾಡ್ಸ್ತಾ ಇದ್ರೆ ಬ್ಯಾಡ ಬಿಡು, ಮ್ಯಾಲ ಬಿದ್ದು ಮಾತಾಡ್ಸೋ ಅಂತದ್ ನನಗೇನು ಹರ್ಕತ್ ಬಿದ್ದಿಲ್ಲವ. ಅದಕ್ಕೆ ಸೀದಾ ಅಡುಗೆ ಮನೆಗೆ ಬಂದು ನೋಡಿ ನಾನು ಮಾತಾಡ್ಸಿಲ್ಲ ಬಿಟ್ಟಿಲ್ಲ, ಹಂಗೆ ಒಳಗೆ ಬನ್ನಿ. ಆತಾತೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ದೆ, ಗಡಗಡ ಬ್ಯಾಳೆ ಕುದ್ದು ಬಿಡ್ತಾವ ಅವೇನು ನೋಡಿ. ಉರಿ ಎಷ್ಟಾಗತೈತೆ, ಜಲ್ದಿ ಒಗ್ಗರಣೆ ಕೊಟ್ಟು ಅನ್ನಕ್ಕಿಟ್ಟು ಬುತ್ತಿ ಕಟ್ಕೊಂಡು ಹೋಗವ. ನಾನು ಹೋಗ್ತೀನಿ, ಗಂಗಾ ದಾರಿ ಕಾಯ್ತಾ ಇರ್ತಾಳೆ. ಅಲ್ಲಿ ಹೋಗಿ ಒಂದು ರೊಟ್ಟಿ ತಿಂತೀನಂತ, ಇಲ್ಲ 2 ರೊಟ್ಟಿ ತಿಂದೀನಿ. ಸೊಪ್ಪೇನು ಬೇಡ ನನಗೆ, ಹೊಲಕ್ಕೆ ತಗೊಂಡೋಗಿ ಅಲ್ಲಿ ಸೊಪ್ಪು ತಿನ್ನುವಂತೆ ನೆಂಚ್ಕೊಳಕ್ಕೆ ಬರ್ತೈತೆ. ಇದು ಏನವ ಅದು ನೆನಪ ಬರಲ್ಲ ನನಗೆ. ಮೆಕ್ಕೆಜೋಳ ಹಾಕ್ತೀವಿ ಇನ್ನೊಂದು 3-4 ದಿನ ಬಿಟ್ಟು ಎಲ್ಲ ಹೊಲದ ಕೆಲಸ ಎಲ್ಲ ಮುಗಿಸ್ಕೊಳ್ರಿ. ಹಾಂ, ನೀನು ಸರೋಜ ಮತ್ತು ರೇಖಾ ಎಲ್ಲರಿಗೂ ಹೇಳಿಡ್ತೀನಿ. ಬರ್ತೀನಿ ನಾನು ಕರೆಯಾಕ, ಒಂದಿನ ರಾತ್ರಿ ಎಲ್ಲರಿಗೂ ಬಂದು ಕರೆದೋಗ್ತೀನಿ, ಬರ್ಬೇಕು ನೋಡು. ಹಾಂ, ಒಂದೇ ದಿನ ಮುಗ್ಸೋಣ, ನಮ್ದೇನು ಭಾಳ ಇಲ್ಲ, ಒಂದು ಪಾಕೆಟು ಆಗಲ್ಲ ಅದು. ಒಂದೇ ದಿನ ಮುಗ್ಸೋಣ, ಮುಂಜಾನೆ ನಸಕ್ನಾಗ ಹೋಗ್ಬಿಡೋಣ. ಹ್ಞೂ, ಬರ್ಬೇಕು ನೋಡಿ, ಈಗ ಹೇಳತ್ತೀನಿ. ಮತ್ತು ನಮ್ಮ ಅತ್ತೆ ಕಳ್ಸಲ್ಲ, ಅದು ಇದು ಏನು ಹೇಳ್ಬೇಡ ನೀನು. ಹ್ಞೂ, ಆಯ್ತಕ್ಕ, ಬರ್ತೀನಿ. ಒಂದಿನ ಮುಂಚೆನೇ ಹೇಳ್ಬಿಡು. ಮತ್ತೆ ಯಾರಾದ್ರೂ ಕೂಲಿಯರ್ ಹೇಳಿದ್ರೆ ಮತ್ತೆ ಆ ಕಡೆಗೆ ಹೋಗ್ಬಿಡ್ತೀನಿ. ಒಂದಿನ ಮುಂಚೆ ಹೇಳಿದ್ರೆ ಎಲ್ಲರಿಗೂ ಒಂದು ಸ್ವಲ್ಪ ಬರಾಕಿದಾಕೈತೆ. ಹ್ಞೂ, ಆತಗ, ಒಂದಿನ ಮುಂಚೆನೇ ಹೇಳ್ತೀನಂತೆ, ಆದ್ರೆ ಬರಲೇಬೇಕು ನೋಡು. ಹ್ಞೂ, ಆಯ್ತಕ್ಕ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ರೊಟ್ಟಿ ತಿನ್ನೋಣ ಎಲ್ಲರೂ. ಮತ್ತು ಗಿರಿಜಕ್ಕ ನಮ್ಮನ್ನೆಲ್ಲ ಕರೀದೇನ ತಿನ್ನತಾರಂತ ಬೇಸರ ಮಾಡ್ಕೋಬೇಡ್ರಿ, ಕರೆಯತ್ತೀನಿ ಬರ್ರಿ. ಇನ್ನೂ ರೊಟ್ಟಿ ತಿಂದಿಲ್ರಿ ನಾವು, ಒಂದೊಂದು ತುತ್ತು ತಿಂದೀವಿ. ಇದು ಯಾರ್ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳಿಗೆ ಲೈಕ್ ಕೊಡ್ರಿ. ಈ ವಿಡಿಯೋ ಇಲ್ಲಿವರೆಗೂ ಯಾರ್ಯಾರು ನೋಡಿ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡ್ರಿ ಪ್ಲೀಸ್. ಗೊತ್ತೈತೆ ನನಗೆ ನೀವು ಲೈಕ್ ಕೊಡ್ದೇನೆ ವಿಡಿಯೋ ನೋಡತ್ತೀರಂತ. ಲೈಕ್ ಕೊಡ್ರಿ. ಈಗ ನಾನು ನೆನ್ಸಿನಲ್ಲ, ಲೈಕ್ ಕೊಡ್ರಿ ಫಸ್ಟ್. ಕೊಟ್ರಾ? ಹ್ಞೂ, ಹಾಂ, ತಗೊಳ್ರಿ. Thank you. Like ಕೊಟ್ರಲ್ಲ ನಾನು ಹೇಳಿದ್ದಕ್ಕೆ, ಅದಕ್ಕೆ thank you. ಆತಾತ್ರಿ ಫ್ರೆಂಡ್ಸ್, ನಾನು ಗಡ ಗಡ ರೊಟ್ಟಿ ತಿಂದು ಮನೆಗೆ ಹೋಗ್ತೀನಿ ರೀ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀವ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye.